ಹಾಯ್ ನನ್ನ ಮುದ್ದು ವೈವಾಸ್, ಎಲ್ರಿಗಿದ್ದೀರಿ? ನಮಸ್ಕಾರ. NamJagathu ಫ್ಯಾಮಿಲಿಗೆ ಹಾರ್ದಿಕ ಸ್ವಾಗತ. ಬನ್ನಿ ವೈವಾಸ್, ನಾನು ಇವತ್ತೊಂದು ಸ್ಪೆಷಲ್ ವಿಡಿಯೋ ಮಾಡ್ತಾ ಇದ್ದೇನೆ. ತುಂಬ ಸೊಳ್ಳೆ ಅಲ್ವಾ ಸಂಜೆ ಹೊತ್ತಲ್ಲಿ? ಹಾಗೆ ನಾನು ಇವತ್ತೊಂದು ಜಾದು ಅಂತಹ ಇದನ್ನು ಮಾಡ್ತಿದ್ದೇನೆ. ಬಸ್, ಈ ರೀತಿ ಹತ್ತಿಯ ಮೇಲೆ ಊದುಬತ್ತಿಯನ್ನು ಹುದಿ ಹುದಿ ಮಾಡಿ ಹಾಕಬೇಕು. ಅನಂತರ ಕರ್ಪೂರವನ್ನು ಹೀಗೆ ಹುದಿ ಮಾಡಿ ಹಾಕಬೇಕು. ಮತ್ತೇನು ಮಾಡಬೇಕಂತ ತೋರಿಸ್ತೀನಿ ವೈವಸ್. ಅನಂತರ ಈ ರೀತಿ ಮಾಡಿ ಬಸ್, ವಿಕ್ಸನ್ನು ಮುಟ್ಟಿಸಿಕೊಂಡು ಈ ರೀತಿ ಮಾಡಬೇಕು ಹೀಗೆ. ಎಂತ ಗೊತ್ತಂತ, ಎಂತ ಗೊಂತಿದ್ದ ವೈವಸ್? ಅದು ಸೊಳ್ಳೆಗೆ ಊದುಬತ್ತಿ, ಕರ್ಪೂರ, ವಿಕ್ಸು ಅದರ ವಾಸನೆ ಆಗುವುದಿಲ್ಲ. ಗೊತ್ತುಂಟ ವೈವಸ್? ಈ ರೀತಿ ಹೀಗೆ ಮಾಡಬೇಕು. ವಿಕ್ಸನ್ನು ಮುಟ್ಟಿಸಿಕೊಂಡು ಸೊಳ್ಳೆಗೆ ಊದುಬತ್ತಿ, ಕರ್ಪೂರ, ವಿಕ್ಸು ಇದರ ವಾಸನೆ ಆಗುವುದಿಲ್ಲ. ಗರತೆಯಲ್ಲಿ ಈ ರೀತಿ ಇತ್ತು, ಈಗ ಹಚ್ತೇವೆ. ನೋಡಿ ವೈವಸ್, ಮತ್ತೆ ತೋರಿಸ್ತೇನೆ. ವೈವಸ್, ಈ ರೀತಿ ಹೊಗೆ ಬರ್ತಾ ಇದೆ, ಮತ್ತೆ ತೋರಿಸ್ತೇನೆ. ನೋಡಿ ವೈವಸ್, ಈ ರೀತಿ ಸೊಳ್ಳೆಗಳು ಸತ್ತು ಸತ್ತು ಬಿದ್ದಿದೆ. ಸಂಜೆ ಸೊಳ್ಳೆ ಜಾಸ್ತಿ ಇದ್ದರೆ ಒಮ್ಮೆ ಈ ರೀತಿ ಟ್ರೈ ಮಾಡಿ ವೈವಸ್. ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ ವೈವಸ್. ಮತ್ತು ಹೇಗೆ ಆಗಿದೆ ಅಂತ ಕಾಮೆಂಟ್ ಬಾಕ್ಸಿನಲ್ಲಿ ತಿಳಿಸುವುದನ್ನು ಮರಿಬೇಡಿ ವೈವಸ್ ಅಂತ ಹೇಳುತ್ತಾ ನಾನು ಇವತ್ತು ಇಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಹೊಸ ವಿಡಿಯೋಂದಿಗೆ ಬರ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for.